ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮೊಂದು ಜಾತಕದ ಸಪ್ತಮ ರಾಶಿಯಲ್ಲಿ ಸಪ್ತಮದಿಂದ ಲಗ್ನದಿಂದ ಸಪ್ತಮದ ರಾಶಿಯ ಪ್ರಕಾರ ನಿಮ್ಮ ಒಂದು ಸಂಗತಿಯ ಹೆಸರಿನ ಮೊದಲ ಅಕ್ಷರ, ಅವರ ಹೆಸರಿನ ಮೊದಲ ಅಕ್ಷರ ಅಥವಾ ನಿಮ್ಮ ಒಂದು ನೀವು ನಿಮ್ಮ ಮದುವೆಯಾಗುವಂಥ ಸಂಗಾತಿಯ ವಾಸಿಸುವ ಊರಿನ ಮೊದಲನೇ ಅಕ್ಷರದ ಬಗ್ಗೆ ಯಾವ ಥರ ತಿಳ್ಕೊಳ್ಳೋದಂತ ಈ ವಿಡಿಯೋದಲ್ಲಿ ನೀವು ತಿಳ್ಕೊಬೋದು. ಇದು ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿದೆ ಈ ವಿಷಯ, ಸರಿಯಾಗಿ ನೀವು ನೋಡಿ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಸಪ್ತಮದ ರಾಶಿಯ ಪ್ರಕಾರ ನಿಮ್ಮ ಸಂಗಾತಿಯ ಒಂದು ಮೊದಲನೇ ಅಕ್ಷರ ಅಥವಾ ನಿಮ್ಮ ಸಂಗಾತಿ ವಾಸಿಸುವ ಊರಿನ ಮೊದಲನೇ ಅಕ್ಷರ, ಇದರ ಬಗ್ಗೆ ಯಾವ ಥರ ತಿಳ್ಕೊಳ್ಳೋದು ಅಂತಂತ ಹೇಳಿದರೆ, ಲಗ್ನ ಅಂತ ಹೇಳಿದ್ರೆ ಯಾವುದೋ ಒಂದು ಲಗ್ನ, ಇದೊಂದು ಒಂದು ವೇಳೆ ಇದು ಲಗ್ನ ಅಂತ ತಿಳ್ಕೊಳ್ಳಿ, ಇದು ಲಗ್ನ ಅಂತ ತಿಳ್ಕೊಳ್ಳಿ, ಕಟಕ ಲಗ್ನ. ನೀವು ಇದ್ರ ಬಗ್ಗೆ ನೋಡಬೇಕಾದ್ರೆ ಲಗ್ನದಿಂದ ಏಳನೇ ಮನೆ ಯಾವ ರಾಶಿ ಬರುತ್ತೆ ಅಂತ ಚೆಕ್ ಮಾಡಬೇಕು. ಇಲ್ಲಿ ಇದು ಕಟಕ ಲಗ್ನ ಆದರೆ ಏಳನೇ ಮನೆ 1 2 3 4 5 6 7, ಇಲ್ಲಿ ಏಳನೇ ಮನೆ ಮಕರ ರಾಶಿ ಬರುತ್ತೆ. ಮಕರ ರಾಶಿ. ಈ ರಾಶಿಯ ಪ್ರಕಾರ ನಿಮ್ಮ ಹೆಸರು ಯಾವ ಥರ ಕಂಡುಹಿಡಿಯೋದಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದು ಯಾವುದೇ ರಾಶಿ ಈಗ ಲಗ್ನ ಆಗಿರ್ಬೋದು. ಮೇಷ ಆದರೆ ತುಲ ಲಗ್ನ, ವೃಷಭ ಆದರೆ ವೃಶ್ಚಿಕ ಲಗ್ನ, ಈ ಥರ. ಮಿಥುನ ಆದರೆ ಧನು ಲಗ್ನ, ಈ ಥರ. ಅಂದರೆ ಲಗ್ನದಿಂದ ಏಳನೇ ಮನೆ ಯಾವ ರಾಶಿ ಅಂತ ನೋಡ್ಬೇಕು ನೀವು. ಇದು ಯಾವ ಥರ ಅಂತ ಹೇಳಿದರೆ, ಉದಾಹರಣೆಗೆ ಮೇಷ ಲಗ್ನ ಆಗಿದ್ದರೆ ಇಲ್ಲಿ ತುಲ ಏಳನೇ ರಾಶಿ ಬರುತ್ತೆ. ಆವಾಗ ನಿಮ್ಮ ಸಂಗಾತಿಯ ಮೊದಲನೇ ಹೆಸರು ಅಕ್ಷರ ಸಿ ಅಥವಾ ಎಲ್ ಅಥವಾ ಎ, ಸಿ ಎಲ್ ಅಥವಾ ಎ. ವೃಷಭ ರಾಶಿ ಆದರೆ, ವೃಷಭ ರಾಶಿ ಏಳನೇ ಮನೆ ಆದರೆ, ಅಂದರೆ ವೃಷಭ ರಾಶಿ ಏಳನೇ ಮನೆ ಅಂತ ಹೇಳಿದ್ರೆ ಇಲ್ಲಿ 1 2 3 4 5 6 7, ವೃಶ್ಚಿಕ ಲಗ್ನಕ್ಕೆ ವೃಷಭ ರಾಶಿ ಏಳನೇ ಮನೆ, 1 2 3 4 5 6 7. ವೃಶ್ಚಿಕ ಲಗ್ನ ಆದಾಗ ವೃಷಭ ರಾಶಿ ಏಳನೇ ಮನೆ. ಆವಾಗ ನಿಮ್ಮ ಸಂಗಾತಿಯ ಮೊದಲನೇ ಅಕ್ಷರ E U V O W. ಆಮೇಲೆ ಮಿಥುನ ರಾಶಿ ಏಳನೇ ಮನೆ ಆದಾಗ, ಅಂದರೆ ಧನು ಲಗ್ನ ಆಗಿ ಮಿಥುನ ರಾಶಿ ಏಳನೇ ಮನೆ ಆದಾಗ ನಿಮ್ಮ ಸಂಗಾತಿ ಅಥವಾ ನಿಮ್ಮ ಸಂಗಾತಿ ವಾಸಿಸುವ ಊರಿನ ಮೊದಲನೇ ಅಕ್ಷರ K F D C K H. ಕಟಕ ರಾಶಿ ಏಳನೇ ಮನೆ ಆದಾಗ, ಮಕರ ರಾಶಿ ಲಗ್ನ ಆಗಿ ಕಟಕ ರಾಶಿ ಏಳನೇ ರಾಶಿ ಆದಾಗ ಸಂಗಾತಿಯ ಅಕ್ಷರ ಎಚ್ ಅಥವಾ ಡಿ. ಕುಂಭರಾಶಿ ಏಳನೇ ಮನೆ, ಕುಂಭ ಲಗ್ನ ಆದಾಗ ಸಿಂಹರಾಶಿ ಏಳನೇ ಮನೆ, ಕುಂಭ ಲಗ್ನಕ್ಕೆ ಸಿಂಹರಾಶಿ ಏಳನೇ ಮನೆ, ಆಗ ಅವರ ಹೆಸರು ಬರುವಂಥ ಚಾನ್ಸು ಎಂ ಮತ್ತು ಟಿ. ಆಮೇಲೆ ಮೀನರಾಶಿ ಏಳನೇ ಮನೆ ಆದಾಗ, ಮೀನರಾಶಿ ಲಗ್ನ ಆದಾಗ, ಮೀನ ಲಗ್ನ ಆದಾಗ ಕನ್ಯಾ ರಾಶಿ ಏಳನೇ ಮನೆ, ಆವಾಗ ಸಂಗಾತಿಯ ಅಕ್ಷರ D P S N T P. ಆಮೇಲೆ ಮೇಷ ಲಗ್ನ, ಮೇಷ ಲಗ್ನ ಆದಾಗ ತುಲಾ ರಾಶಿ ಏಳನೇ ಮನೆ, ಆವಾಗ ಅಕ್ಷರ ಆರ್ ಮತ್ತು ಟಿ.
ನಂತರ ವೃಷಭ ರಾಶಿ, ವೃಷಭ ಲಗ್ನ ಆದಾಗ ವೃಶ್ಚಿಕ ರಾಶಿ ಏಳನೇ ಮನೆ, ಆವಾಗ ಸಂಗಾತಿ ಅಕ್ಷರ TNYI. ಆಮೇಲೆ ಬರೋದು ಧನುರಾಶಿ. ಮಿಥುನ ಲಗ್ನ ಆದಾಗ ಧನುರಾಶಿ ಏಳನೇ ಮನೆ, ಆವಾಗ ನಿಮ್ಮ ಸಂಗಾತಿ ಅಥವಾ ನಿಮ್ಮ ಸಂಗಾತಿ ವಾಸಿಸುವ ಊರಿನ ಮೊದಲನೇ ಅಕ್ಷರ YBDPB. ಇದು ಅಕ್ಷರ ಅಂದರೆ ಇದು ಲಾಸ್ಟ್ ಅಲ್ಲ, ಯಾಕಂದರೆ ಇದು ನಿಮಗೆ ರಾಶಿ ಪ್ರಕಾರ ಮಾತ್ರ ಅಪ್ಲೈ ಆಗೋದು. ಇದನ್ನು ನೀವು ಲಾಸ್ಟ್ ಮಾಡೋಂಗಿಲ್ಲ, ಯಾಕಂದರೆ ಸಪ್ತಮದಲ್ಲಿರುವಂಥ ಗ್ರಹಗಳು ದೃಷ್ಟಿ ಎಲ್ಲ ಟ್ಯಾಲಿ ಮಾಡಬೇಕು. ಇದು ರಾಶಿ ಪ್ರಕಾರ ಅಷ್ಟೇ. ಇದು ಪೂರ್ತಿ ವರ್ಕ್ ಆಗ್ತಂತ ಹೇಳೋಕ್ಕಾಗಲ್ಲ. ರಾಶಿಯಲ್ಲಿ ಬೇರೆ ಯಾವ ಗ್ರಹಗಳಿಲ್ಲದಿದ್ದರೆ ಅಥವಾ ರಾಶಿಯಲ್ಲಿ ಯಾವ ದೃಷ್ಟಿ ಇಲ್ಲದಿದ್ದರೆ ಇದು 100ಕ್ಕೆ 100% ವರ್ಕ್ ಆಗುತ್ತೆ ಅಕ್ಷರಗಳು. ಬೇರೆ ಗ್ರಹಗಳಿದ್ದರೆ ಚೇಂಜ್ ಆಗುತ್ತೆ, ಅದರ ಬಗ್ಗೆ ಮುಂದೆ ಹೇಳ್ತೀವಿ. ಉದಾಹರಣೆಗೆ CLA ಅಂತ ಹೇಳಿದ್ರೆ, C ಅಂತ ಹೇಳಿದ್ರೆ ಅದು ಚಂದ್ರ ಆಗಿರ್ಬೋದು, ಎಲ್ ಅಂತ ಹೇಳಿದ್ರೆ ಲತಾ ಅಂತ ಆಗಿರ್ಬೋದು, ಎ ಅಂತ ಹೇಳಿದ್ರೆ ಅಮೀನಾ ಆಗಿರ್ಬೋದು, ಈ ಥರ. ಎಮ್ ಈಗ ಸಿಂಹ ರಾಶಿ ಏಳನೇ ಮನೆ ಆದಾಗ MT, M ಅಂದರೆ ಮನೋಜ್ ಆಗಿರ್ಬೋದು, ಎಮ್ ಆದರೆ ಮೊಹಮ್ಮದ್ ಅಂತ ಆಗಿರ್ಬೋದು, ಟಿ ಅಂತ ಹೇಳಿದ್ರೆ ಟಿ ಅಕ್ಷರ ತಿಮ್ಮಪ್ಪ ಈ ಥರ ಎಲ್ಲ ಆಗ್ಬೋದು. ಈ ಅಕ್ಷರದ ಪ್ರಕಾರ ನಿಮ್ಮ ಒಂದು ಸಂಗಾತಿ ಅಕ್ಷರ ಇರ್ತದೆ. ಸಂಗಾತಿ ಅಕ್ಷರ ಅಂತಲ್ಲ, ನೀವು ವಾಸಿಸುವ ಸಂಗಾತಿಯ ಊರಿನ ಅಕ್ಷರ ಕೂಡ ಇರ್ಬೋದು. ಊರಿನ ಅಕ್ಷರ ಅಂತ ಹೇಳಿದ್ರೆ ಈಗ ಮೇಷರಾಶಿ ಏಳನೇ ಮನೆ ಆದಾಗ ಸಿ ಅಂತ ಹೇಳಿದ್ರೆ ಚಿಕ್ಕಮಗಳೂರು ಆಗ್ಬೋದು, ಚನ್ನಪಟ್ಟಣ ಆಗ್ಬೋದು, ಈ ಥರ. ಎ ಅಂತ ಹೇಳಿದ್ರೆ ಅರಸೀಕೆರೆ ಆಗಿರ್ಬೋದು, ಹೀಗೆ. ಆರ್ ಅಂತ ಹೇಳಿದ್ರೆ ರಾಜಾಜಿನಗರ, ಈ ಥರ. ಈ ಥರ ನೀವು ಕಂಡುಹಿಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.